ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಟಗರು? ಇಪ್ಪತ್ನಾಲ್ಕೂವರೆ ಸಾವಿರ. ಎಷ್ಟಲ್ಲಿ ಮಾಡೈತಣ್ಣ? ನಾಲ್ಕಲ್ಲಾಗೈತೆ ಅಂತ ನೋಡ್ರಿ. ಇಪ್ಪತ್ತ ನಾಲ್ಕು. ಏನ್ ರೇಟಿಗೆ ಕೇಳ್ತಿದಾರಣ್ಣ? ಹದಿನೆಂಟುವರೆ ಕೇಳ್ತಿದಾರಂತೆ. ಹದಿನೆಂಟುವರೆ ಸಾವಿರ ರೂಪಾಯಿ ಕೇಳ್ತಿದಾರಂತ ನೋಡ್ರಿ. ಯಾವ ಒಳ್ಳೊಳ್ಳೆ ಟಗರ್ ಹಾಕೊಂಬಂದಾರ. ಯಾರವಣ ನಿಮ್ಮವ್ವ?
ನಮ್ಮಣ್ಣ
ಏನ್ ರೇಟ್ ಅಣ್ಣ?
ಇಪ್ಪತ್ತೆರಡು ಸಾವಿರ
ಇಪ್ಪತ್ತೆರಡು ಸಾವಿರ ರೂಪಾಯಿ ಹೇಳ್ತಾ ಇದಾರೆ ನೋಡ್ರಿ. ಒಂದೊಂದು ಟಗರು ಬಹಳ ಚೆನ್ನಾಗಿರೋ ಹಾಕೊಂಬಂದಾರ. ಎರಡು ಎರಡು ನಾಲ್ಕು ಎರಡು ಆರು. ಏನ್ ರೇಟಿಗೆ ಕೇಳ್ತಾರ ಅಣ್ಣ ಮಾರ್ಕೆಟ್?
ಹದಿನೈದು ಹಂಗೆ ಹೇಳ್ತಾರ.
ಹದಿನೈದರಂಗೆ ಕೇಳ್ತಾ ಇದಾರೆ. ಏನ್ ರೇಟ್ ಅಣ್ಣ ಜೊತೆ? ಇಪ್ಪತ್ತೈದು ಸಾವಿರ ರೂಪಾಯಿ ಜೊತೆ ನೋಡ್ರಿ. ಜೊತೆ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ. ಏನ್ ರೇಟಿಗೆ ಕೇಳ್ತಾರ ಅಣ್ಣ ಮಾರ್ಕೆಟ್ನಾಗೆ? ಏನ್ ರೇಟ್ ಮಾಡ್ಕೊಡ್ತೀಯ ಅಣ್ಣ? ಇಪ್ಪತ್ತೆರಡು ಹಂಗ್ ಬಂದ್ರೆ ಬಿಟ್ಕೊಡ್ತಾರಂತೆ. ಇಪ್ಪತ್ತೆರಡು ಸಾವಿರ ರೂಪಾಯಿ ಹಂಗ್ ಬಿಟ್ಕೊಡ್ತಾರೆ. ವ್ಯಾಪಾರ ಆಗ್ತಾ ಇದೆ ನೋಡ್ರಿ, ವ್ಯಾಪಾರ ಆಗ್ತಾ ಇದೆ. ನೋಡ್ಬೇಕು ಏನ್ ರೇಟಿಗೆ ಆಗುತ್ತೆ ಅಂತ ವ್ಯಾಪಾರ.
ಹೋಗಿ ಮನೆ ಹೋಗಿ ಬಿಡೋಣ. ಅದೇ ಮತ್ತೆ
ಏನ್ ರೇಟ್ ಹೇಳ್ದೆ ಗುರು? ಏನ್ ರೇಟ್ ಹೇಳ್ದೆ? ಹನ್ನೆರಡು ಸಾವಿರ ರೂಪಾಯಿ ಹೇಳಿದಾರೆ. ಎಷ್ಟು ಒಂಬತ್ತಕ್ಕೆ ಹೇಳಿದ್ರಾ?
ಹದಿನೈದು ಹೇಳಿ ಹನ್ನೆರಡು ಕೊಟ್ಟಿದ್ದು ಅವ್ರು ಹನ್ನೊಂದು ಸಾವಿರ.
ಹಾ ಹ್ಮ್ ಹದಿನೈದು ಸಾವಿರ ಹೇಳಿದ್ರಂತೆ. ಹದಿನೈದು ಸಾವಿರ ರೂಪಾಯಿ ಹೇಳಿದಾರೆ ನೋಡ್ರಿ. ನೋಡ್ರಿ ಇವತ್ತು Chitradurga ಮಾರ್ಕೆಟ್ನಾಗ ಇದ್ದೀನಿ. ಪ್ರತಿ ಗುರುವಾರ ನಡೀತದ ಮಾರ್ಕೆಟ್. ಮಾರ್ಕೆಟ್ ಬಿಸಿ ಐತಿ ಇವತ್ತು ನೋಡ್ರಿ. ಒಳ್ಳೊಳ್ಳೆ ಟಗರು ಮೇಕೆ ಎಲ್ಲ ಬಂದಿದಾವೆ. ಮೇಕೆಯಿಂದಾನೆ ಸ್ಟಾರ್ಟ್ ಮಾಡ್ತೀನಿ ಅಣ್ಣ. ಓತಾನ ಮೇಕೆ ಅಣ್ಣ? ಏನ್ ರೇಟ್ ಹೇಳ್ತೀಯ ಅಣ್ಣ?
ಬಾರ.
ಹದ್ನಾಲ್ಕು ಸಾವಿರ ಹೇಳ್ತೀಯ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀಯ? ಹನ್ನೆರಡಕ್ಕೆ ಬಂದ್ರೆ ಮಾಡ್ಕೊಡ್ತೀಯ. ಮಾರ್ಕೆಟ್ನಾಗ ಏನ್ ಕೇಳ್ತಿದಾರೆ ರೇಟ್? ಹನ್ನೊಂದುವರೆ. ನೋಡ್ರಿ ಚೆನ್ನಾಗೈತಿ ನೋಡ್ರಿ. ಇವತ್ತು ದುರ್ಗದ ಮಾರ್ಕೆಟ್ ಪ್ರತಿ ಗುರುವಾರ. ಟಗರು ಚೆನ್ನಾಗೈತೆ ಅಣ್ಣ. ಏನ್ ರೇಟ್ ಹೇಳ್ದೆ ಅಣ್ಣ ಟಗರು?
ಇಪ್ಪತ್ತಾರೂವರೆ ಹೇಳಿ.
ಇಪ್ಪತ್ತಾರೂವರೆ ಸಾವಿರ. ಏನ್ ನೋಡ್ರಿ ಇವರೇ ಓನರು. ಅಣ್ಣ ಎಷ್ಟಲ್ಲಿ ಮಾಡೈತೆ ಅಣ್ಣ? ಎಷ್ಟಲ್ಲಿ ಮಾಡೈತೆ? ಆರಲ್ಲಾಗೈತೆ.
ಇಪ್ಪತ್ತಾರೂವರೆ.
ಇಪ್ಪತ್ತಾರೂವರೆ ಹೇಳ್ತಿದಾರೆ. ಚೆನ್ನಾಗೈತೆ. ಇಪ್ಪತ್ತಾರು ಸಾವಿರ ರೂಪಾಯಿ ಹೇಳಿದ್ರಲ್ಲ, ಹತ್ತೊಂಬತ್ತು ಸಾವಿರ ರೂಪಾಯಿ ತನಕ ಕೇಳ್ತಾ ಇದ್ದಾರೆ. ಅಣ್ಣ ಕೊಡಲ್ಲ ಅಂದ್ರು.
ಇಪ್ಪತ್ನಾಲ್ಕು ಕಮ್ಮಿ ಕೊಡಲ್ಲ.
ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕಮ್ಮಿ ಕೊಡಲ್ಲ ಅಂತೆ.
ಕೋಳಿ ವ್ಯಾಪಾರ ಅಲ್ಲ, ಇಪ್ಪತ್ತಾರೂವರೆ ವ್ಯಾಪಾರ ಇಲ್ಲ.
ಏನ್ ರೇಟ್ ಅಣ್ಣ ಜೊತೆ?
ಜೊತೆ ಇಪ್ಪತ್ತಾರು ಹೇಳಿ ನಾನು.
ಇಪ್ಪತ್ತಾರು ಸಾವಿರ ರೂಪಾಯಿ ಹೇಳ್ತಿದ್ರ. ಏನ್ ರೇಟ್ ಕೇಳ್ತೀರ ಅಣ್ಣ ಮಾರ್ಕೆಟ್ನಾಗೆ? ಇಪ್ಪತ್ತೊಂದು. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ?
ಇಪ್ಪತ್ಮೂರು ಇಪ್ಪತ್ನಾಲ್ಕು ಬಂದು ಬಿಡ್ತೀವಿ.
ನೋಡ್ರಿ, ಇಪ್ಪತ್ಮೂರು ಇಪ್ಪತ್ನಾಲ್ಕು. ಚೆನ್ನಾಗಿದಾವೆ, ಎರಡು ಚೆನ್ನಾಗಿದಾವೆ. ತಗೊಂಡೋಗಿ ಸಾಕಾಣಿಕೆ ಮಾಡ್ಕೋಬೋದು. ಇನ್ನೂ ಒಂದು ನಾಲ್ಕು ತಿಂಗಳು ಸಾಕಾಣಿಕೆ ಮಾಡಿದ್ರೆ ಇನ್ನೂ ಒಳ್ಳೆ ಸೈಜ್ ಬರ್ತಾವೆ. ಚೆನ್ನಾಗಿದಾವೆ ಎರಡು. ಡಿಫ್ರೆಂಟ್ ಐತಲ್ಲ ಅಣ್ಣ ಏಜ್?
ರೇಟ್ ಡಿಫ್ರೆಂಟ್ ಐತಲ್ಲ.
ಹಾ, ಅಲ್ಲಿ ಮಾಡಿಲ್ಲ ಇನ್ನ.
ಇನ್ನಿಲ್ಲ.
ಒಂದ್ ಕಟಿಂಗ್ ಆಗೈತಲ್ಲ ಅಣ್ಣ? ಒಂದ್ ಕಟಿಂಗ್ ಆಗೈತೆ ನೋಡ್ರಿ ಕೂದ್ಲ ಅಲ್ಲಿ. ಚೆನ್ನಾಗಿದೆ, ಒಳ್ಳೆ ವಾಕ ಬಂದಿದ್ದಾರೆ. ಏನ್ ರೇಟ್ ಹೇಳ್ತೀಯ ಅಣ್ಣ ಜೊತೆ? ಎಷ್ಟು? ಇಪ್ಪತ್ತೈದು ಸಾವಿರ ರೂಪಾಯಿ ಜೊತೆ. ಏನ್ ರೇಟಿಗೆ ಕೇಳ್ತಿದಾರೆ ಮಾರ್ಕೆಟಾಗೆ?
ಹದಿನೆಂಟು ಇಪ್ಪತ್ತು ಇಪ್ಪತ್ಮೂರು.
ಹದಿನೆಂಟು ಹತ್ತೊಂಬತ್ತು, ಹದಿನೆಂಟು ಹತ್ತೊಂಬತ್ತು ಕೇಳ್ತಾನೆ ಅಂತ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಇದೆಯಣ್ಣ? ಇಪ್ಪತ್ಮೂರು ಸಾವಿರ ರೂಪಾಯಿಗೆ ಬಂದು Chandravalli Express ಇಪ್ಪತ್ಮೂರು ಸಾವಿರ ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರ ನೋಡ್ರಿ. ಹದಿನೆಂಟು ಹತ್ತೊಂಬತ್ತು ಕೇಳ್ತಿದಾರೆ. ಚೆನ್ನಾಗಿದೆ. ಇವರೇ ಸಾವುಕಾರರು. ಏನ್ ರೇಟಿಗೆ ಆಯ್ತು ಗುರು? ಮೂವತ್ತೊಂದ್ ಸಾವಿರ ತಾಂಡಿದ್ದ ನೋಡ್ರಿ. ಮೂವತ್ತೊಂದ್ ಸಾವಿರ ರೂಪಾಯಿ ಪಟ್ಲಿ ಟಗರು ಚೆನ್ನಾಗೈತೆ. ಮೂವತ್ತೊಂದ್ ಸಾವಿರ ರೂಪಾಯಿಗೆ.
ఫోన్ చేసి చెప్పండి మీ అమ్మకి ఫోన్ మీ అమ్మతోనదే.
ಏನ್ ರೇಟ್ ಹೇಳ್ತೀರಣ್ಣ ಪಟ್ಲಿ? ಹಾ, ಹತ್ತು ಹತ್ತುವರೆ ಸಾವಿರ, ಹತ್ತುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಒಂದೊಂದು. ಅಣ್ಣ ಏನ್ ರೇಟ್ ಅಣ್ಣ?
ಇವ ಬರ್ರಿ ರಮೇಶ, ನೋಡೋಣ ಅಲ್ಲ.
ಹಾ, ಏನಣ್ಣ ಏನ್ ರೇಟ್ ಅಣ್ಣ?
ಹದಿನಾಲ್ಕು ಹೇಳ್ತ ನೋಡ.
ಹದ್ನಾಲ್ಕು, ಹದ್ನಾಲ್ಕೂವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ. ಚೆನ್ನಾಗಿದಾವೆ, ಎಲ್ಲವೂ ಚೆನ್ನಾಗಿದಾವೆ. ಎಲ್ಲ ಗಟ್ಟಿ ಮರಿನೇ, ಲಾಂಗ್ ಇದಾವೆ ಎಲ್ಲ ಮರಿ. ಏನ್ ರೇಟಿಗೆ ಕೇಳ್ತಿದಾರೆ ಅಣ್ಣ ಮಾರ್ಕೆಟ್?
ಹದಿಮೂರುವರೆ ಕೇಳ್ತಾರೆ.
ಹದ್ಮೂರುವರೆ ಹಂಗ್ ಕೇಳ್ತಾರೆ, ಕೊಟ್ಟಿಲ್ಲ.
ಹದಿಮೂರು ಆರುನೂರು.
ಹದ್ಮೂರುವರೆ ಅಂದ್ರೆ ಒಂದ್ ಮುನ್ನೂರು ರೂಪಾಯಿ ಜಾಸ್ತಿ ಬಂದ್ರೆ ಕೊಟ್ಬಿಡ್ತೀರಾ ನೋಡ್ರಿ. ವ್ಯಾಪಾರ ಅಂದ್ರೆ ಹಿಂಗಿರ್ಬೇಕು. ಇನ್ನ ಒಂದೂವರೆ ಸಾವಿರ ಎರಡ್ ಸಾವಿರ ರೂಪಾಯಿ ಅಂತ ಕಾಯ್ಕೊಂಡ್ ಕುಂತ್ಕೊಂತಿಲ್ಲ. ಮುನ್ನೂರು ರೂಪಾಯಿ ಜಾಸ್ತಿ ಬಂದ್ರೆ ಕೊಟ್ಬಿಡ್ತೀನಿ ಅಣ್ಣ ಅಂತಾರೆ. ಆಗ್ತಾವ ಬಿಡೋಣ, ಸೇಲ್ ಆಗ್ತಾವ. ಏನ್ ಸೇಲಿಗೆ ಏನ್ ತೊಂದ್ರೆ ಇಲ್ಲ.
ಹಿಡ್ಕೊಂಬಾ ತಗೋಲಿ.
ಏನ್ ರೇಟ್ ಹೇಳ್ದೆ ಗುರು ಜೊತೆ? ಇದ್ಯಾರು ಒಂದ್ ಗುಂಡಾನ?
ಆ ಗುಂಡ ಒಂದ್ ಆ
ಒಂದ್ ಗುಂಡ ಒಂದ್ ಟಗರ್ ಐತ್ ನೋಡ್ರಿ.
ಕುರಿಗೆ ಹಾ ತಾಂಬತ್ತೆ.
ಅಣ್ಣ, ಯಾವ ಚಾನಲ್ಲು?
Chandravalli Express. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ ಮೂವತ್ತೆರಡು ಹೇಳ್ತೀನಿ ನೋಡು.
ಮೂವತ್ತೆರಡು ಜೊತೆ
ಹಾ ಮೂವತ್ತೆರಡು ಹೇಳ್ತೀನಿ, ಅದ್ ಜೊತೆ ಹೇಳ್ತೀನಿ, ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಬಂದ್ರೆ ಹೆಚ್ಚು ಕಮ್ಮಿ. ಏನ್ ರೇಟಿಗೆ ಕೇಳ್ತಾರ ಮಾರ್ಕೆಟ್ನಾಗ ಇವತ್ತು?
ಅಣ್ಣ ಮಾರ್ಕೆಟ್ನಾಗೆ ಇಪ್ಪತ್ತೊಂಬತ್ತು ಮೂವತ್ತು ಬಂದ ಮೂವತ್ತು ಅಂತ ಕೇಳಿದ್ರೆ ಈಗ ಇಪ್ಪತ್ತೊಂಬತ್ತು ಹಂಗೆ ಕೇಳ್ತಿದ್ದಾರೆ.
ಹಾ ಹಾ ಹಾ
ಯಾರಾದ್ರೂ ಹಂಗ್ ಬಂದ್ರೆ ನೋಡ್ ಮಾಡ್ಕೊಡಿ.
ನೋಡ್ರಿ, ಇವಿಷ್ಟು ಹರಿಹರದಾರ್ ತಾಂಡ್ರದು ಎಲ್ಲ ಹರಿಹರ ರಾಣೆಬೆನ್ನೂರು ಮಾರ್ಕೆಟಿಗೆ ಬರ್ತಾವ ಇವಿಷ್ಟು.
ಅವರೇ ತಾಂಡಿ ಗೋಡಂಬಳಗೆ ಹಾಕೊಂಡ್ಬಿಡ್ತಾರೆ. ಹರಿಹರದವರು, ರಾಣೆಬೆನ್ನೂರು, ಹರಿಹರ, ಹರಪನಹಳ್ಳಿ ಆ ಸೈಡ್ ಬರ್ತಾವೆ ಇವೆಲ್ಲ. ಅಪ್ಪಿ ಏನ್ ರೇಟ್ ಹೇಳಿದೆ ಅಪ್ಪಿ ಇದು? ಇಪ್ಪತ್ತ ನಾಲ್ಕು, ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹೇಳಿದ್ರು ನೋಡ್ರಿ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀಯ ಅಣ್ಣ? ಹೇಳು ಯೂಟ್ಯೂಬ್ನವರು. ಚೆನ್ನಾಗಿ. ಏ ಏನ್ ರೇಟಿಗೆ ಕೇಳ್ತಾ ಇದಾರಪ್ಪಿ ಮಾರ್ಕೆಟ್ನಾಗೆ?
ಯಾವ್ದನ್ನ ಇಪ್ಪತ್ತರೊಳಗೆ ಕೇಳ್ತಾ ಇದ್ದಾರೆ.
ಇದನ್ನ ಇಪ್ಪತ್ತರೊಳಗೆ ಕೇಳ್ತಾ ಇದಾರೆ ನೋಡ್ರಪ್ಪ, ಸಖತ್ತಾಗೈತೆ ಅಣ್ಣ. ಏನ್ ರೇಟ್ ಹೇಳ್ತಾ ಅಣ್ಣ ಟಗರು ಇದು? ಅಣ್ಣ ಏನ್ ರೇಟ್ ಹೇಳ್ತಾ ಅಣ್ಣ ಟಗರು?
ಇಲ್ಲ ಇಪ್ಪತ್ತಾರು.
ಹಾ, ಇಪ್ಪತ್ತಾರು ಸಾವಿರ ರೂಪಾಯಿ. ಏನ್ ರೇಟಿಗೆ ಕೇಳ್ತಾ ಇದಾರೆ ಅಣ್ಣ ಮಾರ್ಕೆಟ್? ಏನ್ ರೇಟಿಗೆ ಕೇಳ್ತಾ ಇದಾರೆ? ಇಪ್ಪತ್ತಾರು, ಇಪ್ಪತ್ತೆರಡು ಕೇಳ್ತಾರೆ ಅಂತ ನೋಡ್ರಿ ಅಣ್ಣ. ಇಪ್ಪತ್ತಾರು ಸಾವಿರ ರೂಪಾಯಿ ಹೇಳೈತೆ, ಇಪ್ಪತ್ನಾಲ್ಕಕ್ಕೆ ಬಂದ್ರೆ ಬಿಟ್ಕೊಡ್ತತೆ. ಆಯ್ತು, ಇವ್ರೇ ನೋಡ್ರಿ ಓನರ್. ಏನ್ ರೇಟ್ ಅಣ್ಣ ಟಗರು
ಮೂವತ್ತೆರಡು
ಇದು? ಕೆಂದ ಮೂವತ್ತೆರಡು, ಅದು ಬ್ಲ್ಯಾಕ್ ಹದಿನಾರೂವರೆ ಮೂವತ್ತೆರಡು ಹೇಳ್ತಾರೆ ನೋಡಿ. ಇದೇ ಮೂವತ್ತೆರಡು ಸಾವಿರ ರೂಪಾಯಿ ಹೇಳ್ತಾರೆ ಅಣ್ಣ. ಇದು ಹದಿನಾರೂವರೆ ಹೇಳ್ತಾ ಇದಾರೆ. ಇದು ಏನ್ ರೇಟಿಗೆ ಮಾಡ್ಕೊಡ್ತೀನಿ ಅಣ್ಣ ಇದು ಕೆಂದ ಬಂದ್ರೆ?
ಎರಡು ಸಾವಿರ ಕಡಿಮೆ ಮೂವತ್ತು ಕೊಡ್ತಾನೆ.
ಎರಡ್ ಸಾವಿರ ಕಮ್ಮಿ ಮೂವತ್ತಕ್ಕೆ. ಚೆನ್ನಾಗಿತ್ತು ಬರ್ರಿ, ಬರೋಬರ ಐತೆ. ಇದು ಹೋದ ವಾರ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು. ಹ್ಮ್, ಈ ವಾರ ಬಂದ್ಬಿಟ್ಟೈತೆ ಇದು. ಕೇಳ್ರಿ ಅವ್ರು.
ಏನ್ ಹೇಳ್ತೀಯ ಅಣ್ಣ?
ಮೂವತ್ತೆರಡು
ಕೊಡೋದು ರೂಪಾಯಿ ಕೊಟ್ಟು ಕೇಳು.
ನೋಡ್ರಿ. ಇವತ್ತು ಮಾರ್ಕೆಟ್ ಹೋದ ವಾರ ಅಷ್ಟೇನ್ ಬಿಸಿ ಇಲ್ಲ. ಹೋದ ವಾರ ಜಾತ್ರೆ, ಹ್ಮ್ ಹೋದ ವಾರ ಜಾತ್ರೆ ಆಗಿತ್ತು. ಈ ವಾರ ಏನ್ ಜಾತ್ರೆ ಇಲ್ಲ, ಏನಿಲ್ಲ. ಏನ್ ರೇಟ್ ಹೇಳ್ತೀಯ ಅಣ್ಣ? ಟ ಏನ್ ರೇಟ್ ಹೇಳ್ತೀಯ?
ಇಪ್ಪತ್ತೆರಡು.
ಇಪ್ಪತ್ತೆರಡು ಸಾವಿರ ರೂಪಾಯಿ. ಏನ್ ರೇಟಿಗೆ ಕೇಳ್ತಾ ಇದಾರೆ ಅಣ್ಣ ಮಾರ್ಕೆಟಾಗೆ?
ಹತ್ತೊಂಬತ್ತು ಕೊಟ್ಟಿಲ್ಲ.
ಇಪ್ಪತ್ತೆರಡು ಹೇಳಿದ್ರಂತ ಅಣ್ಣರು, ಬರೀ ಹತ್ತೊಂಬತ್ತು ಕೇಳ್ತಾರಂತ ಕೊಟ್ಟಿಲ್ಲ. ಇನ್ನೊಂದ್ ಸಾವಿರ ರೂಪಾಯಿ ಬಂದ್ರೆ ಬಿಟ್ಟು ಕೊಟ್ಬಿಡ್ತೀವಿ ರೌಂಡ್ ಫಿಗರ್ ಇಪ್ಪತ್ತಕ್ಕೆ.
ಇಪ್ಪತ್ತು.
ಇಪ್ಪತ್ತಕ್ಕೆ ಅಣ್ಣ ರೌಂಡ್ ಫಿಗರ್ ಬಿಟ್ಟು ಕೊಟ್ಬಿಡ್ತತೆ. ಚೆನ್ನಾಗಿ ಟಗರು. ಏನ್ರಿ ಯಜಮಾನ್ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಇಪ್ಪತ್ನಾಲ್ಕು ಸಾವಿರ.
ಎಲ್ಲ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹಂಗೆ ಹೇಳ್ತಾ ಇದಾರೆ.
ಏನ್ ಏನ್ ರೇಟ್ ಅಣ್ಣ ಎಲ್ಲ?
ಅಣ್ಣ
ಏನ್ ರೇಟು?
ಒಂದೊಂದು ಹದಿನಾರುವರೆ.
ಒಂದೊಂದು ಹದಿನಾರುವರೆ ಸಾವಿರ ರೂಪಾಯಿ. ಏನ್ ರೇಟಿಗೆ ಕೇಳ್ತಿದಾರೆ ಅಣ್ಣ ಮಾರ್ಕೆಟ್ನಾಗೆ?
ಹದಿನಾಲ್ಕು ಸಾವಿರ ಅಂತ ಹೇಳ್ತಾರೆ.
ಕೇಳ್ತಿದಾರೆ. ನೀವು ಒಂದು ಹದಿನೈದು ರಂಗ್ ಬಂದ್ರೆ ಬಿಟ್ಕೊಡ್ತೀರಾ? ಹದಿನಾಲ್ಕು ಸಾವಿರ ರೂಪಾಯಿ ಕೇಳ್ತಾರಂತೆ, ಹದಿನೈದು ರಂಗ್ ಬಂದ್ರೆ ಬಿಟ್ಕೊಡ್ತಾರಂತೆ. ಚೆನ್ನಾಗಿದೆ ಎಲ್ಲ, ಲೆಂತ್ ಮರಿ ಗಟ್ಟಿ ಇದಾವೆಲ್ಲ. ವಾರ ವಾರ ಬರ್ತಾರೆ ಇವರು. ನೋಡಪ್ಪ, ಇವೇ ಎರಡು ಹೋದ ವಾರ ಬಂದಿದ್ರೆ ಒಳ್ಳೆ ವ್ಯಾಪಾರ ಇತ್ತು ಇವೆರಡಕ್ಕೆ, ಒಳ್ಳೆ ಜಾತ್ರೆ ಆಗಿತ್ತು ಹೋದ ವಾರ. ಏ ಇಲ್ಲ, ಇದಾವೆ ಈ ವಾರನೂ ಐತೆ, ಇಲ್ಲ ಅಂತಲ್ಲ, ಹೋದ ವಾರ ಬಾಳ ಇತ್ತು ಜಾತ್ರೆಗೆ. ಏನ್ ರೇಟ್ ಹೇಳ್ತೀರಣ್ಣ ಎರಡು?
ನಾಳೆ ತಂದರೆ
ತಾಂಡ ಯಾರು ತಾಂಡ್ರದು? ನೀವು ನೀವು ಏನ್ ರೇಟಿಗೆ ತಾಂಡ್ರಣ್ಣ?
ನಾವೇ ತಗೊಂಡಿರೋದು. ಇವೆರಡು ಮೂವತ್ಮೂರು.
ಮೂವತ್ತ್ ಮೂರ್ ಸಾವಿರ ರೂಪಾಯಿಗೆ ಎರಡು ವ್ಯಾಪಾರ ಆಯ್ತು. ಜೊತೆ ಮೂವತ್ತ್ ಮೂರ್ ಸಾವಿರ ರೂಪಾಯಿ ವ್ಯಾಪಾರ ಆಯ್ತು ಅನ್ನೋದು.
ಇಲ್ಲ, ಸಿಂಗ್ ಸಿಂಗಲ್ ತಗೊಂಡಿರೋದು.
ಸಿಂಗ್ ಸಿಂಗಲ್
ಒಂದು ಇದು ಮೂವತ್ತ ಚಿಲ್
ಒಂದು ಮೂವತ್ ಚಿಲ್ರೆ ಅಂತೆ, ಇನ್ನೊಂದು ಮೂವತ್ತ್ ಮೂರು, ಅದು ಅದು ಮೂವತ್ ಸಾವಿರ.
ಮೂವತ್ತು ಸಾವಿರ.
ಏ ಚೆನ್ನಾಗಿದಾವ್ರಿ ಎರಡು. ನೀನೇ ಕೊಟ್ಟಿದ್ ಗುರು? ಹೌದು, ಹಾ ಹಾ ಏ ಚೆನ್ನಾಗಿದಾವ ನೋಡ್ರಿ. ಮೂವತ್ ಮೂವತ್ ಸಾವಿರ ರೂಪಾಯಿ ವ್ಯಾಪಾರ ಆಗ್ಯದ. ಏ ಚೆನ್ನಾಗಿದಾವ
ಬಟ್ಟೆ ನೀನ್ ಹೆಂಗಾರ ತೂಕ ಮಾಡ್ತೀಯಣ್ಣ, ಎರಡು ಸೇರಿ ಒಂಬತ್ತು ಕೆಜಿ ಹೆಂಗಾರ ತೂಕ.
ನೋಡ್ರಿ. ತೂಕ ಹೆಂಗನ ಮಾಡ್ಕೊಳ್ರಿ, ತೊಂಬತ್ ಕೆಜಿ ಬರ್ತತೆ ಅಂತಂದ್ರೆ ವ್ಯಾಪಾರಸ್ಥರು. ಏನ್ ರೇಟ್ ಹೇಳ್ತೀಯ ಗುರು?
ಮೂವತ್ತೆರಡು
ಮೂವತ್ತೆರಡು. ವ್ಯಾಪಾರ ಆಗ್ಲಿಲ್ಲ ಇದು.
ಇಪ್ಪತ್ತೈದು.
ಇಪ್ಪತ್ತೈದು ಕೇಳಿದ್ರಂತ ನೋಡ್ರಿ. ಮೂವತ್ತೆರಡು ಸಾವಿರ ರೂಪಾಯಿ ಹೇಳ್ತಾರೆ, ಇಪ್ಪತ್ತೈದು ಕೇಳಿದ್ರಂತ
ಎರಡು ಬೇರೆ ಅದೊಂದು ಬೇರೆ ನೋಡಿ. ಅದು ಜಾಸ್ತಿ ಐತೆ ರೇಟ್. ಇವೆರಡು ಅದು ಆಮೇಲೆ
ಹೇಳ, ಅದಕ್ಕೂ ಸೇರ್ಕೊಂಡು
ನಿಮ್ಗೆ ಓಡೋಗ್ತೀರಾ ಯಜಮಾನ್ರೆ? ವ್ಯಾಪಾರ ಇದೆ ಅಲ್ಲ, ಆ ವ್ಯಾಪಾರ ಕೊಟ್ಟು ಓಡೋಗ್ತೀರಾ?
ನೋಡ್ರಿ. ಇದು ಇಪ್ಪತ್ತಾರುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ. ಇದು ಕಟಿಂಗ್ ಆಗೈತೆ, ಇಪ್ಪತ್ತಾರುವರೆ ಸಾವಿರ ರೂಪಾಯಿ ಹೇಳ್ತಾರೆ. ಟಗರು ಚೆನ್ನಾಗಿದಾವೆ ಎರಡು. ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ?
ಇದು ಮೂವತ್ತೆಂಟು,
ಇದು ಮೂವತ್ತೆಂಟು ಸಾವಿರ ರೂಪಾಯಿ ಹೇಳಿದ್ರಂತ ನೋಡ್ರಿ. ಇದು
ಇದು ಮೂವತ್ತೆರಡು.
ಇದು ಮೂವತ್ತೆರಡು, ಮೂವತ್ತೆಂಟು ಒಂದು, ಮೂವತ್ತೆರಡು ಒಂದು,
ಸೌಕರ್ಯ ನೋಡ್ರಿ ಇವ. ಹಾ, ಎರಡಲ್ಲು.
ಎರಡಲ್ಲ ಎರಡು
ಹಾ, ಎರಡು ಎರಡು.
ನೋಡ್ರಿ, ಎರಡು ಎರಡೆರಡು ಅಲ್ಲ ಅಂತೆ.
ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ?
ಯಾವ್ದಿದ?
ಹಾ, ಇದು ಇಪ್ಪತ್ತೈದು ಹೇಳಿದ್ರಾ?
ಇಪ್ಪತ್ತೈದು ಹೇಳಿ ಸಾಯಿ. ಹಾ, ಅವ್ರು ಇಪ್ಪತ್ತು ಇಪ್ಪತ್ತೆರಡು ಕೇಳ್ತಾರ.
ಏನ್ ರೇಟಿಗೆ ಕೇಳ್ತಿದ್ದಾರೆ? ಇಪ್ಪತ್ತು. ನೀವು ಇಪ್ಪತ್ನಾಲ್ಕಕ್ಕಾದ್ರೆ ಬಿಡ್ತೀರಾ?
ಹ್ಮ್ ಹ್ಮ್ ಏನ್ ಹಿಂಗೆ ನೀವು ನೀವು ನಾವು ಸಿರದಾಗ ನೋಡಿದ್ವಿ ನಿಮ್ಮನ್ನ.
ಏ ಯೂಟ್ಯೂಬ್ ರೀ, ವಾರ ವಾರ. ಹಾ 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 ಸಿರಾದಾಗ ನೋಡಿದ್ರಾ? ಹಾ, ಅಬ್ಬಬ್ಬಬ್ಬ ನೋಡ್ರಿ ಟಗರ್ ಹೆಂಗೈತೆ, ಸಖತ್ತಾಗೈತೆ ಟಗರ್. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಒಂದು ಐವತ್ತು.
ಒಂದು ಐವತ್ತು. ಒಂದು ಐವತ್ತು. ಎಷ್ಟಲ್ಲು? ನಾಲ್ಕಲ್ಲ, ಇನ್ನ ನಾಲ್ಕಲ್ಲಾಗೆ ಒಂದು ಐವತ್ತಂತೆ. ಅಣ್ಣ ತೋರಿಸ್ತೀಯ ನಾಲ್ಕಲ್ಲು? ನೋಡ್ರಿ ನಾಲ್ಕಲ್ಲಿ ತೋರಿಸ್ತಾರೆ. ಒಂದು ಐವತ್ತು. ಹಾ, ನಾಲ್ಕಲ್ಲೈತೆ. ಒಂದು ಐವತ್ತು, ಒಂದ್ ಲಕ್ಷದ ಐವತ್ತು ಸಾವಿರ. ಯಾವ ಊರು ಅಣ್ಣ? ಯಾವ ಊರು?
Chitradurga ನೇ.
Chitradurga ನೇ. ಯಾವ ಏರಿಯಾ ಅಣ್ಣ?
ಏರಿಯಲ್ಲ ಹಳ್ಳಿನೇ.
ಹಳ್ಳಿನಾ? ಏ
ಎಷ್ಟು? ಒಂದು ಐವತ್ತು.
ನೋಡ್ರಿ, ಇವರೇ ಸ್ವಂತ ಸಾಕಿರೋದಂತ. ಒಂದು ಐವತ್ತು ಚೆನ್ನಾಯ್ತು, ಒಂದು ಐವತ್ತು. ಅಲ್ಲಣ್ಣ ನಾಲ್ಕಲ್ಲಿಗೆ ಎತ್ತ ಎತ್ತದಂಗಾಗೈತೆ, ಇನ್ನು ನಾಲ್ಕಲ್ಲ ಕಡೆ ಎಲ್ಲ ಆಗ್ಬಿಟ್ರೆ ಹಾ ಹಾ ಮೇಲೆ ಆಗ್ತದೆ, ನಮ್ಮ ಇಟ್ಟು ಬಂದ್ಬಿಡ್ತದೇನಪ್ಪ. ಒಂದು ಐವತ್ತು.
ಹಾಕಿದ್ರೆ ಮತ್ತಪ್ಪ.
ಏನ್ ರೇಟ್ ಹೇಳಿದ್ರಣ್ಣ?
ಅಣ್ಣ ಇದಾ ಮೂವತ್ತೈದು.
ಹಾ, ಮೂವತ್ತೈದು ಸಾವಿರ ರೂಪಾಯಿ. ಎಷ್ಟಲ್ಲಿ ಮಾಡೈತಣ್ಣ?
ಆರಲ್ಲಿ
ಆರಲ್ಲಾಗೈತೆ. ಮೂವತ್ತೈದು ಸಾವಿರ ರೂಪಾಯಿ ಆರಲ್ಲ ಅಂತ ನೋಡ್ರಿ. ಏನ್ ರೇಟಿಗೆ ಕೇಳ್ತೀರಣ್ಣ ಮಾರ್ಕೆಟಾಗೆ?
ಇಪ್ಪತ್ತೆಂಟು ರೂಪಾಯಿ.
ಇಪ್ಪತ್ತೆಂಟು. ಒಂದ್ ಮೂವತ್ತಕ್ಕೆ ಬಿಟ್ಟು ಕೊಡ್ತೀರಾ? ಮೂವತ್ತಕ್ಕಾದ್ರೆ ಬಿಟ್ಟು ಕೊಡ್ತಾರ ನೋಡಿ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಇಪ್ಪತ್ತಾರು ಹೇಳ್ತೀವಿ.
ಇಪ್ಪತ್ತಾರು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ.
ಹಾ
ಅಣ್ಣ ಏನ್ ರೇಟ್ ಅಣ್ಣ ಟಗರು?
ತಗೊಂಡಿರೋದು
ತಾಂಡ್ರದ? ಏನ್ ರೇಟಿಗೆ ತಾಂಡ್ರಣ್ಣ?
ಅಣ್ಣ ಇವೆರಡು ನಲವತ್ತಾರು,
ಇವೆರಡು ನಲವತ್ತಾರು ಸಾವಿರ ರೂಪಾಯಿ ಅಂತ ನೋಡ್ರಿ. ಹಾ ಹಾ ಇದಣ್ಣ?
ಇದು ಹದಿನಾರುವರೆ.
ಇದು ಹದಿನಾರೂವರೆ. ಹಾ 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 ಇನ್ನ ತಾಣಕ್ ಹೋಯ್ದಾರೆ.
ಇನ್ನೊಂದು ಎರಡು ತಾಣಕ್ಕೆ ಹೋಗಿದ್ದಾವೆ
ಏನು ಕಣ?
ಇಲ್ಲಿ ಸಮರ.
ಹಾ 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 ಚೆನ್ನಾದ
ರೇಟ್ ಹೇಳ್ಬೇಕಾ?
ತಾಂಡಿರೋದಂತ ಅಲೆ. ಹಾ ಹಾ
ಎಂಟೂವರೆ, ಇಪ್ಪತ್ತ ಆರು, ಇಪ್ಪತ್ಮೂರು,
ಆರು. ಹಾ,
ಇಪ್ಪ ಹದಿನೆಂಟು.
ಹದಿನೆಂಟು ಸಾವಿರ. ಹಾ ಹಾ ಏ ನೀವೇ ಕೊಡ್ಸಿದ್ದಾ? ಹಾ ನೋಡ್ರಿ, ಇವರೇ ಕೊಡ್ಸಿದ್ದಂತ. ಮಾರ್ಕೆಟ್ನಾಗೆ ಕೊಡಿಸ್ತೀರಾ ಮರಿಗಳನ್ನೆಲ್ಲ?
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಏ ಯೂಟ್ಯೂಬಿಗೆ Chandravalli Express
ಬಾರಣ ಹೇಳಿದ್ನಿ ಬಾರಣ.
ಅಪ್ಲೋಡ್ ಮಾಡ್ತಿದ್ದಾರೆ.
ನಿಂತ್ಕೊಳ್ಳೋ ಸಕ್ಕರ ಬಾಯಿಲಿ.
ಏನ್ ರೇಟ್ ಹೇಳ್ದೆ ಅಣ್ಣ? ಹಾ, ನಲವತ್ತೆರಡು ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡ್ರಿ. ನಲವತ್ತೆರಡು ಸಾವಿರ ರೂಪಾಯಿ.
ಏ ಬಾರ ದುಡ್ಡು ಕೊಡ.
ಎಷ್ಟಲ್ಲ ಅಣ್ಣ? ಎಂಟಲ್ಲು ಕಡೆಯಲ್ಲಾಗೈತ್ ನೋಡ್ರಿ.
ಓ ಸಕ್ಕರ
ಆಯ ಆಡೈತ ಕಣ ಏನಾನ ಆಡ್ಸಿದೀರಾ? ಹಾ, ನಾಲ್ಕಲ್ಲಾಗೆ ನಾಲ್ಕಲ್ಲಾಗ ಆಟ ಆಗೈತಂತ ನೋಡ್ರಿ ಇವ್ರದೇ. ಏನ್ ರೇಟ್ ಹೇಳ್ತೀರಪ್ಪ ಎಲ್ಲ? ನೋಡ್ರಿ ಹದಿನಾರುವರೆ ಸಾವಿರ ರೂಪಾಯಿ ಹೇಳ್ತಾನೆ. ಎಷ್ಟ್ ಜನ ನಗ್ತಾನ ನಮ್ಮ ಹುಡ್ಗ. ಹದಿನಾರುವರೆ ಸಾವಿರ ರೂಪಾಯಿ ಹೇಳ್ತಾರಂತ. ಅಲ್ಲೇ ಇದಾರೆ ನೋಡ್ರಿ ಅವರೇ ಓನರ್. ಹದಿನಾರುವರೆ ಸಾವಿರ ಒಂದು. ಏನ್ ರೇಟ್ ಹೇಳ್ದೆ ಅಣ್ಣ? ಏನ್ ರೇಟ್ ಹೇಳ್ದೆ? ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ಹೇಳಿದಾರ ನೋಡ್ರಿ. ಇಪ್ಪತ್ತೈದು ಸಾವಿರ ರೂಪಾಯಿ ಅಂತ ಅಣ್ಣ. ಜೊತೆ ಇಪ್ಪತ್ತೈದು ಸಾವಿರನಾ? ಸಿಂಗಲ್, ಇದೊಂದೇ ಸಿಂಗಲ್ ಇಪ್ಪತ್ತೈದು ಸಾವಿರ ರೂಪಾಯಿ. ಚೆನ್ನಾಗೈತೆ ಇದು. ಏನ್ ರೇಟ್ ಹೇಳ್ತೀಯ ಅಣ್ಣಯ್ಯ? ಎರಡು? ಏ ಇರ್ಲಿ ಹೇಳ ಅಣ್ಣಯ್ಯ.
ಹೇಳಪ್ಪ, ನಿನ್ನೆ ಪರ ನೀನ್ ಹೇಳ.
ಹಾ, ನಿನ್ ನಿನ್ ವ್ಯಾಪಾರ ಹೇಳಕ್ಕೇನ? ಜೊತೆ ಮೂವತ್ತೈದು ಸಾವಿರ.
ನಡಿ, ಮೂವತ್ತೈದು ಹೇಳ್ತಿದಾರೆ, ಮೂವತ್ತು ಕೇಳಿದ್ವಿ ಕೊಡಂಗಿಲ್ಲ ಅವ್ರು.
ಹಾ, ಮೂವತ್ತು ಕೇಳದಾರ ನೋಡ್ರಿ ಅಣ್ಣಾರು, ಕೊಡಂಗಿಲ್ಲ ಅಂತೆ.
ಮೂವತ್ತು ಕೇಳ್ತಾ ಇದ್ವಿ, ಕೊಡಗಡ ಮಾತಾಡ ಮಾತಾಡೋಣ ಮಾತಾಡ ಮರೆ, ಅದ್ ನಡೆಯಲ್ಲ.
ಮೂವತ್ತು ಕೇಳ್ತಿದಾರೆ. ಇನ್ನೊಂದ್ ಮಾತು ಹೇಳತ್ಲ ಲಾಸ್ಟ್. ಹಾ
ಮೂವತ್ ಸಾವಿರ ತಗ ನಡಿಯಲ್ಲ ಅದು.
ಹಾ ಮೂವತ್ಮೂರು.
ಇನ್ನೊಂದ್ ಇನ್ನೂರ್ ಹಾಕಿ ಕೊಡ್ಲಾ? ಹೇಳಪ್ಪ.
ಹ್ಮ್ ಏನ್ ರೇಟ್ ಹೇಳ್ತೀಯ ಅಣ್ಣ? ಗುಂಡ್ ಗುಂಡಾನ?
ಹದಿನೆಂಟುವರೆ ಅಣ್ಣ. ಉಂಡ
ಗುಂಡ ಹದಿನೆಂಟುವರೆ ಹೇಳ್ತಿದಾರೆ.
ಹದಿನೆಂಟುವರೆ,
ಹಾ, ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀಯ ಅಣ್ಣ?
ಹದಿನಾರುವರೆ.
ಹದಿನಾರುವರೆ. ಏನ್ ರೇಟ್ ಕೇಳ್ತಿದಾರೆ ಅಣ್ಣ ಮಾರ್ಕೆಟಾಗೆ?
ಹದಿನಾರು ಕೇಳ್ತಾರಣ್ಣ.
ಹದಿನಾರು ಕೇಳ್ತಾರೆ ನೋಡ್ರಿ. ಐನೂರು ರೂಪಾಯಿ ಅಷ್ಟೇ ಬಿಟ್ಕೊಡ್ತಾರ ಒಂದು ಗುಂಡನ. ನೋಡ್ರಿ ಒಳ್ಳೆ ಹಾಕೊಂಬಂದಿದಾರೆ, ಚೆನ್ನಾಗಿದಾವೆ, ಎಲ್ಲವೂ ಚೆನ್ನಾಗಿದಾವೆ, ಎಲ್ಲವೂ ಒಳ್ಳೆವೆ ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ?
ಹದಿನ ಹದಿನಾಲ್ಕು ಸಾವಿರ.
ಹದಿನಾಲ್ಕು ಸಾವಿರ ರೂಪಾಯಿ ಒಂದು ಹೇಳ್ತಾರೆ. ನೀವೇ ಮೇಸಿರಮ್ಮ ಅಣ್ಣ?
ಹಾಂ, ನಮ್ಮ
ಅವ್ರವ? ಹದಿನಾಲ್ಕು ಸಾವಿರ ರೂಪಾಯಿ. ಏನ್ ರೇಟಿಗೆ ಕೇಳ್ತಾರೆ ಅಣ್ಣ ಮಾರ್ಕೆಟಾಗೆ?
ಹನ್ನೊಂದುವರೆ ಹಂಗೆ ಕೇಳ್ತಾರೆ.
ಹನ್ನೊಂದುವರೆ ಕೇಳ್ತಾರೆ. ಅಣ್ಣಾರು ಕೊಟ್ಟಿಲ್ಲ. ಒಂದ್ ಹನ್ನೆರಡು ಹನ್ನೆರಡು ಮುಕ್ಕಾಲಂಗ್ ಬಂದ್ರೆ ಕೊಡ್ತಾರೆ. ಏನ್ ರೇಟ್ ಗುರು ಮೇಕೆ?
ನಾವು ಹತ್ತುವರೆ ಹಂಗೆ ಹೇಳ್ತೀವಿ.
ಹತ್ತುವರೆ ಹೆಂಗ್ ಹೇಳ್ತಾರೆ ನೋಡ್ರಿ ಮೇಕೆ ಮರಿಗಳ್ನ. ಹತ್ತುವರೆ ಸಾವಿರ ರೂಪಾಯಿ ಒಂದ್ ಮೇಕೆ ಮರಿ ಇವ್ರವೆ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯಣ್ಣ?
ಹತ್ತುವರೆಗೆ ಒಂದು ನೂರು ಕಮ್ಮಿ ಬಂದ್ರೆ.
ಒಂದ್ ನೂರು ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರ. ಏನ್ ರೇಟ್ ಅಣ್ಣ ಸಿಂಗಲ್ ಇದು?
ಹನ್ನೆರಡುವರೆ ಹೇಳಿದ.
ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳಿದ್ರಿ. ಏನ್ ಕೇಳ್ತಿ ಏನ್ ರೇಟ್ ಕೇಳ್ತಿದಾರೆ ಮಾರ್ಕೆಟಾಗಿ?
ಹತ್ತು ಸಾವಿರ ಕೇಳ್ತಾರ.
ಹತ್ತು ಸಾವಿರ ಕೇಳ್ತಿದಾರೆ.
ಹನ್ನೆರಡುವರೆ ಹೇಳಿ.
ಹನ್ನೆರಡುವರೆ. ಏನ್ ರೇಟ್ ಅಣ್ಣ ಕೆಂಗುರಿ ಎಲ್ಲ? ಏನಣ್ಣ ಏನ್ ರೇಟ್ ಅಣ್ಣ ಕೆಂಗುರಿ?
ಅಣ್ಣ ಹನ್ನೆರಡುವರೆ ಹೇಳಿದೆ ಅಣ್ಣ.
ಹನ್ನೆರಡುವರೆ. ಯಾವ ಊರಿಂದ ಬಂದಿದ್ದೀರಾ?
ಹಾವೇರಿ.
ಹಾವೇರಿ. ಹಾ, ಹಾವೇರಿ ಮಾರ್ಕೆಟ್ ಮಾಡ್ತೀರಾ?
ಹಾ, ಹಾವೇರಿ ಮಾಡ್ತೇವಣ್ಣ. ಇದು ಫಸ್ಟ್ ಟೈಮ್ ನೋಡಕ್ ಬಂದವಣ, ಹೆಂಗ್ ಮಾರ್ಕೆಟ್ ಹೆಂಗ್ ಐತೆ.
ಹೆಂಗೈತೆ ಅಂತ. ಹೋದ ವಾರ ಬರ್ಬೇಕಾಯ್ತು, ಜಾತ್ರೆ ಇತ್ತು, ಚೆನ್ನಾಗಿತ್ತು. ನೋಡ್ರಿ ಕೆಂಗುರಿ ಹಾಕೊಂಡ್ ಬಂದಿದ್ದಾರೆ, ಚೆನ್ನಾಗಿದಾವ ಕೆಂಗುರಿಗಳು. ಅಣ್ಣ ಹರಪನಹಳ್ಳಿ ದುಗ್ಗತ್ತಿ ಎಲ್ಲ ಹೋಗ್ತೀರಾ?
ಹರಪನಹಳ್ಳಿ, ದುಗ್ಗತ್ತಿ, ಬೊಕ್ಕಂಪಳ್ಳಿ, ಹಿರಿಯೂರು.
ಹಾ, ಕುಂಕುನ್ಪಾಳ್ಯ, ಕುಂಕುನ್ಪಾಳ್ಯಗೆ ಹೋಗ್ತೀರಾ? ಹಾ ಹಾ ನೋಡ್ರಿ, ಹರಿ ಹರಿಹರನು ಮಾಡ್ತೀರಾ?
ಹರಿಹರ ಹೋಗಲ್ಲ ಅಣ್ಣ, ಹಿರಿಯೂರು ಭಾಳ ಹೋಗ್ತೀವಿ.
ಹೋಗಲ್ಲ. ಹಿರಿಯೂರು ಬಾಳ ಹೋಗ್ತೀರಾ? ಹಾ ನೋಡ್ರಿ, ಈಗ ಹಿರಿಯೂರು ಬರೋ ಶನಿವಾರ ಬರ್ತಾರೆ, ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳಾರ ಮಾಡ್ಕೊ. ಇವಾಗ ಕೆಂಗುರಿನೇ ತರ್ತೀರಾ? ಕೆಂಗುರಿನೇ ತರ್ತಾರ ಅಂತ ನೋಡ್ರಿ ಹಿರಿಯೂರಿಗೆ. ಇದಾ ಎಣ್ಣ? ಎಣ್ಣೆನಣ್ಣ? ಏನ್ ರೇಟ್ ಹೇಳ್ತೀರಣ್ಣ ಹೆಣ್ಣು?
ಇದು ಏಳುವರೆ ಎಂಟು ಸಾವಿರ ಒಳ ಐತ್ ನೋಡಿ.
ಏಳುವರೆ ಎಂಟು. ನೋಡ್ರಿ ಇವ್ರೆ ಸಾವ್ಕಾರ ಏಳುವರೆ ಎಂಟು ಹೇಳ್ತಾರಂತೆ. ಎಲ್ಲ ಹೆಣ್ ಕುರಿ.
ಮತ್ತೆ ಇಲ್ಲಿ ಸದ್ಯಗದಾನೆ ಬರ್ತದೆ ತಡಿ ಒಂದು ಕಾಲ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಹೆಣ್ ಕುರಿ?
ಹನ್ನೆರಡು ಸಾವಿರ, ಹದಿಮೂರು ಸಾವಿರ.
ಹನ್ನೆರಡು ಹದಿಮೂರು ಸಾವಿರ. ಹಾ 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 ಹಾ
ತುಂಬ ಮಾರಿಯಮ್ಮ ಜಾತ್ರೆ ಇದೆಯಲ್ಲ, ತುಂಬ ರೇಟ್ ಇದೆ.
ಪ್ರತಿ ಸತಿ ಟಗರ್ ಹಾಕ್ತಿದ್ದಿ, ಈ ಸತಿ ಹೆಣ್ ಮರಿ ಹಾಕ್ಬಿಟ್ಟಿಯಾ?
ಹಬ್ಬ ಅಂತ ಹಾಕಿದ್ವಿ, ಟಗರು ಮಾಡ್ತೀವಿ, ಹುಡುಗರು ಅಂತ ಹಾಕಿದ್ವಿ.
ಹಬ್ಬ ಅಂತ ಹಾಕಿದೀರಾ? ಹಾ ಹಾ ಇದ್ರಾಗ ಒಂದೇ ಒಂದ್ ಮಾತ್ರ ಟಗರ್ ಐತೆ.
ಒಂದು ಟಗರು ಐತೆ.
ಹಾ,
ಅದು ಹದಿನೈದು ಸಾವಿರ ರೂಪಾಯಿ ಟಗರು. ಅದು
ಹದಿನೈದು ಸಾವಿರ ಕೇಳಿದಾರೆ. ಏನ್ ರೇಟಿಗೆ ಮಾಡ್ಕೊಡ್ಬೇಕಂತ?
ಹದಿನೆಂಟು ಬಿಟ್ಟು ಮಾರ್ಬೇಕಂತ ಇದೆ.
ಹದಿನೆಂಟಕ್ಕೆ. ಹಾ ಅಣ್ಣ ಏನ್ ರೇಟ್ ಹೇಳ್ದೆ ಅಣ್ಣ?
ಐವತ್ತೈದು ಸಾವಿರ.
ಐವತ್ತೈದು ಸಾವಿರ ರೂಪಾಯಿ ಹೇಳಿದ್ರಿ. ಅಲ್ಲಿ ಮಾಡಿದವಣ?
ಅಣ್ಣ, ಇದು ಆರಲ್ಲಿ
ಹಾ ಹಾ ಇದು ಆಲೆ ಕಡೆಯಲ್ಲೂ, ಇದು ಆರಲ್ಲಂತೆ.
ಕಡೆಯಲ್ಲಿದೆ.
ಏನ್ ರೇಟ್ ಕೇಳ್ತಿದಾರಣ್ಣ ಮಾರ್ಕೆಟ್?
ಅಣ್ಣ, ನಲವತ್ತಾರು ಲಕ್ಷ ಹೇಳ್ತಾರೆ.
ನಲವತ್ತಾರು ಸಾವಿರ ರೂಪಾಯಿ ಕೇಳ್ತಾರೆ. ಏನ್ ರೇಟಿಗೆ ಬಿಟ್ಕೊಡ್ತೀಯ ಅಣ್ಣ?
ನಲವತ್ತೆಂಟುವರೆ ಬಂದ್ರೆ.
ನಲವತ್ತೆಂಟುವರೆ ಬಂದ್ರೆ ಬಿಟ್ಕೊಡ್ತಾರಂತೆ. ಚೆನ್ನಾಗಿದಾವೆ ಎರಡು. ಲೆಂತ್ ಎಲ್ಲ ಫುಲ್ ಲೆಂತ್ ಇದಾವೆ.
ನೋಡ್ರಿ, ಯಾರ ಕೆಂಗುರಿ ಹಾಕೊಂಬಂದಿದ್ದಾರೆ, ಒಳ್ಳೊಳ್ಳೆ ಹಾಕೊಂಬಂದಿದ್ದಾರೆ ಕೆಂಗುರಿ, ದೊಡ್ಡವೇ ಹಾಕೊಂಬಂದಿದ್ದಾರೆ ಕೆಂಗುರಿ. ನೋಡೋಣ ಏನ್ ರೇಟ್ ಹೇಳ್ತಾರೆ ಅಂತ ಕೆಂಗುರಿ. ಅಣ್ಣ ನಿಮ್ಮವ್ವ ಏನ್ ರೇಟ್ ಹೇಳಿದ್ರಣ್ಣ?
ಹಾಂ, ಹದಿನೆಂಟುವರೆ.
ಹದಿನೆಂಟುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡಿ, ಹದಿನೆಂಟುವರೆ ಸಾವಿರ ರೂಪಾಯಿ ಹೇಳ್ತಾರೆ. ಚೆನ್ನಾಗಿದೆ, ದೊಡ್ಡವೇ ಹಾಕೊಂಬಂದಾರೆ. ಅಣ್ಣ ಫಾರಮ್ ನಾವು ಮರಿ?
ಹಾಂ ಹಾಂ, ಹಿರಿಯೂರು.
ಹಾ, ಯಾವ ಊರಣ್ಣ ಫಾರಮ್? ಹಿರಿಯೂರು ಫಾರಮ್ ಐತಾ? ಹಿರಿಯೂರು ಮಾರ್ಕೆಟ್ ಹಾಕೊಂಡು ಹೋಗ್ತೀರಾ?
ಹದಿನೆಂಟುವರೆ ಮಾತ್ರ ಅಣ್ಣ.
ಎಂಟೂವರೆ ಚೆನ್ನಾಗಿದಾವ ನೋಡ್ರಿ. ಹಿರಿಯೂರು ಫಾರಮ್ ಅಂತೆ, ಹಿರಿಯೂರ ಫಾರಮ್ ಐತಂತೆ. ಒಳ್ಳೆ ಹಾಕೊಂಬಂದಿದ್ದಾರೆ ಕೆಂಗುರಿ ಎಲ್ಲ. ಕೆಂಗುರಿ ಚೆನ್ನಾಗಿ ಸಾಕಿದಾರೆ ಫಾರಮ್ನಾಗ, ಚೆನ್ನಾಗಿದಾವ.